ನಮಸ್ಕಾರ ಮತ್ತೊಮ್ಮೆ. ರಾವಣನ ಅವತಾರ ತಾಳುವ ಮುನ್ನ ಶಿವನ ದರ್ಶನ ಪಡೆದಿದ್ದಕ್ಕೆ ರಾಕಿಂಗ್ ಸ್ಟಾರ್ ಯಶ್. ಎಸ್, ನಟನ ಯಶ್ ರಾವಣ ಆ, ಪಾತ್ರದಲ್ಲಿ ಕಾಣಿಸಿಕೊಳ್ಳುತ್ತಿದ್ದು, ರಾಮಾಯಣ ಚಿತ್ರದಲ್ಲಿ ರಾವಣ ಪಾತ್ರದಲ್ಲಿ ಮಿಂಚುತ್ತಿದ್ದಾರೆ. ಚಿತ್ರೀಕರಣ ಆರಂಭಿಸುವ ಮುನ್ನ ಉಜ್ಜಯಿನಿಯ ಮಹಾಕಾಳೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿದ್ದಾರೆ. ಯಶ್ ಮಹಾಕಾಳೇಶ್ವರ ಆಲಯದಕ್ಕೆ ಭೇಟಿ ನೀಡಿರುವ ಫೋಟೋ ವಿಡಿಯೋಗಳು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ವೈರಲ್ ಆಗ್ತಾ ಇದೆ. ಶೀಘ್ರದಲ್ಲೇ ನಿತೇಶ್ ತಿವಾರಿ ನಿರ್ದೇಶನದ ರಾಮಾಯಣ ಸಿನಿಮಾ ಚಿತ್ರೀಕರಣದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಭಾಗಿಯಾಗಲಿದ್ದಾರೆ ಅನ್ನೋ ವಿಚಾರ ಗೊತ್ತೇ ಇದೆ. ಚಿತ್ರದಲ್ಲಿ ಶ್ರೀರಾಮನಾಗಿ ರಣಬೀರ್ ಕಪೂರ್, ಸೀತೆಯಾಗಿ ಸಾಯಿ ಪಲ್ಲವಿ ನಟಿಸುತ್ತಿದ್ದು ಗೊತ್ತೇ ಇರುವುದರಿಂದ ನಟಿಸುವುದು. ಏನೋ ಇವರ ಜೊತೆ ಯಶ್ ಸಹ ನಿರ್ಮಾಪಕರು ಆಗಿದ್ದಾರೆ ಅನ್ನೋ ವಿಚಾರ ಗೊತ್ತಿದೆ. ಈಗಾಗಲೇ ರಾಮಾಯಣ ಕಾವ್ಯ ನಾಟಕ, ಧಾರಾವಾಹಿ ಹಾಗೂ ಸಿಕ್ಕಾಪಟ್ಟೆ ಸಿನಿಮಾ ರೂಪದಲ್ಲೂ ಕೂಡ ಪ್ರೇಕ್ಷಕರ ಮುಂದೆ ಬಂದಿದೆ. ಆದರೆ ಇದೇ ಕಥೆಯನ್ನ ಮತ್ತೊಮ್ಮೆ ಅದ್ಧೂರಿಯಾಗಿ ತೆರೆಗೆ ತರುವ ಪ್ರಯತ್ನ ನಡೀತಿದೆ. ಎರಡು ಭಾಗಗಳಾಗಿ ರಾಮಾಯಣ ಸಿನಿಮಾ ತೆರೆಗೆ ಬರಲಿದೆ. ಮುಂದಿನ ವರ್ಷ ದೀಪಾವಳಿಗೆ ಮೊದಲ ಭಾಗ ಬಿಡುಗಡೆಯಾಗಲಿದೆ. ರಣಬೀರ್ ಕಪೂರ್, ಸಾಯಿ ಪಲ್ಲವಿ ಜೊತೆ ಯಶ್ ಘಟಾನುಘಟಿ ಕಲಾವಿದರು ಪ್ರಮುಖ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ರಾವಣನಾಗಿ ರಾಕಿಂಗ್ ಸ್ಟಾರ್ ಯಶ್ ಕಾಣಿಸಿಕೊಂಡು ಅಬ್ಬರಿಸಿದ್ದಾರೆ. ನೋಡಲು ಸಿನಿ ರಸಿಕರು ಕಾಯುತ್ತಿರುವ ಈ ಒಂದು ಆರುನೂರು ಕೋಟಿ ರೂಪಾಯಿ ಬಜೆಟ್ನಲ್ಲಿ ಸಿನಿಮಾ ನಿರ್ಮಾಣವಾಗ್ತಿದೆ ಅಂದರೆ ತಪ್ಪಾಗೋದಿಲ್ಲ. ಇನ್ನು ಸೀತಾ ಅಪಹರಣವರೆಗೆ ಮೊದಲ ಭಾಗದಲ್ಲಿ ಕತೆ ಹೇಳುತ್ತಿದ್ದಾರೆ ಎನ್ನುವ ಮಾತುಗಳು ಕೇಳಿಬರುತ್ತಿದೆ. ಹೀಗಾಗಿ ರಾವಣನ ತಪಸ್ಸು, ಶಿವನಿಂದ ವರ ಪಡೆಯುವುದು ಹಾಗೂ ಮಾಯಾ ಜಿಂಕೆ ತೋರಿಸಿ ರಾಮನನ್ನ ಬೇ ಬೇರೆಡೆ ಸೆಳೆದು ಸೀತೆಯನ್ನ ಅಪಹರಣ ಮಾಡುವುದ ಈ ಸನ್ನಿವೇಶಗಳನ್ನ ಮಾತ್ರ ಚಿತ್ರದಲ್ಲಿ ಇರುವ ಸಾಧ್ಯತೆ ಇದೆ ಎಂದು ಹೇಳಲಾಗ್ಬೋದು. ಸೊ ನಟ ಯಶ್ ಟಾಕ್ಸಿಕ್ ಚಿನ್ನದ ಸಿನಿಮಾದಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದು ಗೊತ್ತೇ ಇದೆ. ಜೊ ಜೊತೆಗೆ ಮುಂಬೈನಲ್ಲೂ ಕೂಡ ಶೆಡ್ಯೂಲ್ ಇಟ್ಟುಕೊಂಡಿದ್ರು. ಸೊ ಟಾಕ್ಸಿಕ್ ಶೆಡ್ಯೂಲ್ ಮುಗಿಸಿ ಯಶ್ ರಾಮಾಯಣ ತ- ತಂಡದ ಜೊತೆ ಸೇರಿಕೊಂಡು ಇದೀಗ ಮುಂಬೈನಲ್ಲಿ ಸೆಟ್ ಹಾಕಿ ಬಹಳ ಅದ್ಧೂರಿಯಾಗಿ ಸಿನಿಮಾ ಚಿತ್ರೀಕರಣ ಮಾಡಲಾಗ್ತಿದೆ ಅನ್ನೋ ಒಂದು ವಿಚಾರ ಬರ್ತಾ ಇದೆ. ಅಧಿಕೃತವಾಗಿ ಚಿತ್ರದ ಪೋಸ್ಟರ್, ಟೀಸರ್ ಬರ ಬಂದಿಲ್ಲ. ಆದರೆ ಅಭಿಮಾನಿಗಳು ತಮ್ಮದೇ ರೀತಿಯ ಕಲ್ಪನೆಯಲ್ಲಿ ಶ್ರೀರಾಮನಾಗಿ ರಮ ರಣಬೀರ್ ಕಪೂರ್, ಸೀತೆಯನ್ನ ಆ, ಸಾಯಿ ಪಲ್ಲವಿಯಾಗಿ, ಹಾಗೆ ರಾವಣನ ಪಾತ್ರವನ್ನ ಯಶ್ ಲುಕ್ಕದಲ್ಲಿ ಸೊ ಎ I ಮುಖಾಂತರ ಒಂದಷ್ಟು ಪೋಸ್ಟರ್ಗಳನ್ನು ಬಿಡುಗಡೆ ಮಾಡಿ ಸಂಭ್ರಮಿಸ್ತಾರೆ. ಸದ್ಯ ಒಂದಷ್ಟು ಅಪ್ಡೇಟ್ಗಳು ಸಿನಿಮಾ ತಂಡದಿಂದ ಬರಬೇಕಾಗಿ ಅಭಿಮಾನಿಗಳು ಕೂಡ ಕಾಯ್ತಾ ಇದ್ದಾರೆ. ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಒಂದಷ್ಟು ಕಂಟೆಂಟ್ಗಳನ್ನು ನಿಮ್ಮ ಮುಂದೆ ತರಕ್ಕೆ ಟ್ರೈ ಮಾಡ್ತೀನಿ.